Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ಅಷ್ಟಮಿ ತಿಥಿ ಕೂಡ ಬೆಳಗ್ಗೆ 9:38ರವರೆಗೂ ಇರೋದ್ರಿಂದ, ಅಂದರೆ ಸೂರ್ಯ ಉದಯಿಸುವ ದಿನ ನಮಗೆ ಆ ದಿನ ಕೂಡ ತಿಥಿ ಇರೋದ್ರಿಂದ ಆ ದಿನ ಪೂರ್ತಿ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ತುಂಬ ವಿಶೇಷವಾಗಿ ವಾರಾಹಿ ದೇವಿಗೆ ಪಂಚಮಿ ತಿಥಿ ಎಷ್ಟು ಶಕ್ತಿದಾಯಕವಾಗಿರುತ್ತೋ ಅಷ್ಟೇ ಶಕ್ತಿದಾಯಕವಾಗಿ ಅಷ್ಟಮಿ ತಿಥಿ ಕೂಡ ಇರುತ್ತೆ. ತುಂಬ ಜನಕ್ಕೆ ನಾವು ಒಂದು ಕೆಲಸಗಳ ಒತ್ತಡದಿಂದ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ನಮಗೆ ಒಳ್ಳೆಯದಾಗುತ್ತಾ ಅಂತಂದ್ಬಿಟ್ಟು ಕೂಡ ತುಂಬ ಜನ ಕೇಳ್ತಾರೆ. ನಮಗೆ ಇದು ಮಾಡಿದ್ರೆ ಒಳ್ಳೆಯದಾಗುತ್ತಾ ಅಂತಂದ್ಬಿಟ್ಟು ನಾವು ಕೇಳಿದಾಗ ಅದು ಡೌಟು ಅಂತ ನಮಗೆ ಬಂದಾಗ ರಿಸಲ್ಟ್ ನಮಗೆ ಚೆನ್ನಾಗಿ ತಂದುಕೊಡೋದಿಲ್ಲ ಸ್ನೇಹಿತರೆ. ಯಾರಿಗೇ ಆಗಿರಬಹುದು, ನಾವು ನಮ್ಮ ಮನಸ್ಸಿಂದ ಮಾಡಬೇಕು. ಶ್ರದ್ಧಾ, ಭಕ್ತಿ, ನಂಬಿಕೆ ಇದ್ದರೆ ನೀವು ಏನೇ ಮಾಡಲಿ ಅದಕ್ಕೆ ಜಯ ಅನ್ನೋದು ಸಿಕ್ಕೇ ಸಿಗುತ್ತೆ. ತುಂಬ ಜನಕ್ಕೆ ಈ ಮಂತ್ರಗಳಿಂದ ಎಷ್ಟೋ ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ಒಳ್ಳೆ ಕಮೆಂಟ್ಸ್ ಕೂಡ ಹಾಕ್ತಾಯಿದ್ದಾರೆ. ಕೆಲವೊಬ್ಬರು ಇದನ್ನ ಮಾಡಿದ್ರೆ, ಈ ಪೂಜೆ ಮಾಡಿದ್ರೆ, ಈ ಮಂತ್ರ ಹೇಳಿದ್ರೆ, ಈ ಒಂದು ಪರಿಹಾರನ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತಾ ಅಂತಂದ್ಬಿಟ್ಟು ಕೇಳ್ತಾರೆ. ದಯವಿಟ್ಟು ಆ ಥರ ಏನಾದರೂ ನಿಮಗೆ ಡೌಟು ಅಂತ ಬಂದಾಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಮಾಡಿಕೊಂಡ್ರೆ ನಿಮಗೆ ಸಮಯ ಕೂಡ ವೇಸ್ಟು, ಅದು ರಿಸಲ್ಟು ಅನ್ನೋದು ನಿಮಗೆ ತಂದು ಕೊಡೋದಿಲ್ಲ ಸ್ನೇಹಿತರೆ. ಯಾರೇ ಆಗಿರಬಹುದು, ಯಾವುದಕ್ಕೆ ಆಗಿರಬಹುದು, ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದಿದ್ದರೆ ತಪ್ಪದೆ ನೀವು ಏನು ಮಾಡಲಿಲ್ಲ ಅಂದ್ರೂ ನಿಮ್ಮ ಪಾಡಿಗೆ ನೀವಿದ್ದರೂ ಕೂಡ ನಿಮಗೆ ಏನಾಗಬೇಕು ನೋಡಿ ಅದಾಗೇ ಆಗುತ್ತೆ. ಅದಕ್ಕೂ ಮುಂಚೆ ಇಲ್ಲೊಬ್ರು ಕಮೆಂಟ್ ಓದೋಣ. ಧನಲಕ್ಷ್ಮಿ ಅಂತಂದ್ಬಿಟ್ಟು, ಮ್ಯಾಮ್ ನೀವು ತಿಳಿಸಿದ ವಜ್ರಘೋಷ ಮಂತ್ರದಿಂದ ನನಗೆ ಬಹಳ ಒಳ್ಳೆಯದಾಗಿದೆ, ಮನಸ್ಸಿಗೆ ನೆಮ್ಮದಿ ದೊರಕಿದೆ, ನಿಮಗೂ ಕೂಡ ಧನ್ಯವಾದಗಳು ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್ ನಿಮಗೂ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನಿಮಗೆ ಯಾವ ಒಂದು ಮಂತ್ರಗಳು ಪಠಣೆ ಪರಿಹಾರ ಮಾಡಿಕೊಂಡಾಗ ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ನೀವು ಕಮೆಂಟ್ ಮಾಡಬಹುದು ಸ್ನೇಹಿತರೆ. ಅದು ಇನ್ನೊಬ್ಬರಿಗೆ ಸ್ಫೂರ್ತಿಯಾಗುತ್ತೆ. ಏಕೆಂದರೆ ಈಗಿನ ಕಾಲದಲ್ಲಿ ನಮಗೆ ಇದು ಮಾಡಿದ್ರೆ ಒಳ್ಳೆಯದಾಗುತ್ತಾ, ಅದು ಮಾಡಿದ್ರೆ ಒಳ್ಳೆಯದಾಗುತ್ತಾ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತೀವಿ. ನಿಮ್ಮ ಮನಸ್ಸಿಗೆ ಯಾವುದು ಅನಿಸುತ್ತೋ ಈ ಮಂತ್ರಗಳು ಪಠಣೆ ಮಾಡೋದ್ರಿಂದ ನಮ್ಗೆ ಒಳ್ಳೆಯದಾಗುತ್ತೆ ಅನ್ನೋದು ನಿಮ್ಗೆ ಅನ್ನಿಸಿದ್ರೆ ನೀವು ತಪ್ಪದೇ ಮಾಡ್ಕೊಳ್ಬಹುದು. ಸಾಕಷ್ಟು ಜನಕ್ಕೆ ಈಗಿನ ಒಂದು ಕಾಲಮಾನದಲ್ಲಿ ಆರ್ಥಿಕ ಸಮಸ್ಯೆಗಳು ಜಾಸ್ತಿ ಆಗಿದೆ. ನಾವು ನಮ್ಮ ಸಂಬಳಕ್ಕೆ ಅಂದರೆ ನಮ್ಮ ಆದಾಯಕ್ಕೆ ಎಷ್ಟು ಮಾಡ್ಕೊಳ್ಬೇಕೋ ಅದಕ್ಕೂ ಡಬಲ್ ಮಾಡ್ಕೊಂಡಿರ್ತೀವಿ ಸ್ನೇಹಿತರೆ. ಅದಕ್ಕೆ ನಾವು ತೀರಿಸೋದಕ್ಕಾಗೋದಿಲ್ಲ. ನಾವು ಮಾಡುವ ಕೆಲಸದಲ್ಲೇ ಪ್ರಾಮಾಣಿಕವಾಗಿ ದುಡಿತಾ ಆ ಸಾಲನ ತೀರಿಸೋದಕ್ಕೆ ಮಾರ್ಗಗಳನ್ನ ನಾವು ಕಂಡುಹಿಡ್ಕೊಳ್ಬೇಕು. ನಮಗೆ ಸಹಾಯ ಅನ್ನೋದು ಈ ಮಂತ್ರಗಳು ಮಾಡುತ್ತೆ. ಅಂದರೆ ನಮಗೆ ದುಡ್ಡು ಹುಡ್ಕೊಂಡು ಬರೋದಿಲ್ಲ, ನಾವು ಮಾಡುವ ಕೆಲಸದಲ್ಲಿ ನಮಗೆ ಒಂದು ಇಂಪ್ರೂವ್ಮೆಂಟ್ಸ್ ಕಾಣಿಸುತ್ತೆ. ನಾವು ಇನ್ನೊಂದು ಹತ್ರ ಎಲ್ಲೋ ಒಂದು ಕಡೆ ನಮಗೆ ಹಣ ಅವಶ್ಯಕತೆ ಇರುವಷ್ಟು ಸಿಗುವ ಮಟ್ಟಕ್ಕೆ ಆ ತಾಯಿ ದಾರಿ ತೋರಿಸ್ತಾಳೆ. ತುಂಬ ಧೈರ್ಯ ಅನ್ನೋದು, ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಇದೆಲ್ಲ ಬಂದರೆ ನಾವು ಏನೇ ಬೇಕಾದರೂ ಮಾಡಬಹುದು ಅನ್ನುವ ಒಂದು ಛಲ ಅನ್ನೋದು ಸೃಷ್ಟಿಯಾಗುತ್ತೆ. ಅದಕ್ಕೋಸ್ಕರ ನಾವು ಮಾಡುವ ಕೆಲಸಗಳಲ್ಲೇ ದೇವ್ರನ್ನ ಕಾಣಬೇಕು ಅಂತ ಹೇಳೋದು. ತುಂಬ ಕೆಲಸದ ಒತ್ತಡಗಳಿಂದ ನಾವು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಪರಿಹಾರಗಳನ್ನ, ಮಂತ್ರಗಳನ್ನ ಅನ್ನೋರು ತಪ್ಪದೆ ನೀವು ಇರುವ ಜಾಗದಲ್ಲೇ ತುಂಬ ಶ್ರದ್ಧಾಭಕ್ತಿಯಿಂದ ಬ್ರಾಹ್ಮಿ ಮುಹೂರ್ತದಲ್ಲೂ ಹಾಗೂ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳಿಗೆ ತುಂಬ ರಿಸಲ್ಟು ಒಳ್ಳೆಯ ರೀತಿಯಲ್ಲೇ ತಂದುಕೊಡುತ್ತೆ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ ನೋಡಿ. ಶ್ರೀಂ ಪಂಚಮಿ ಸರ್ವಸಿದ್ಧಿ ಮಾತಾ ಮಮ ಗೃಹಂ ಧನ ಸಮೃದ್ಧಿಂ ದೇಹಿ ದೇಹಿ ನಮಃ. ನೀವು ಈ ಮಂತ್ರನ 11 ಬಾರಿ ಪಠಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಎಷ್ಟೋ ಕಷ್ಟಗಳು ಅಂತ ಬಂದಾಗ ಈ ಮಂತ್ರಗಳು ತುಂಬ ಸಹಾಯ ಮಾಡುತ್ತೆ. ತುಂಬ ನಂಬಿಕೆಯಿಂದ ನೀವು ಬರೆದು ಬಿಟ್ಟಾದ್ರೂ ಮಾಡ್ಕೊಳ್ಬಹುದು. ಯಾಕಂದರೆ ಮಂತ್ರಗಳನ್ನ ನಾವು ಬರೆದು ಬಿಟ್ಟು ಪಠಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಬೇಗ ತೀರುತ್ತೆ. ತಪ್ಪದೆ ಈ ರೀತಿ ನೀವು ಫಾಲೋ ಮಾಡಿ ನೋಡಿ, ನಿಮಗೆ ರಿಸಲ್ಟು ಅನ್ನೋದು ಎಷ್ಟು ಚೆನ್ನಾಗಿ ತಂದುಕೊಡುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.